ಸದ್ಯ niveditha Gowda ಅವರು chandan shetty ಬಳಿ ಇದೀಗ ಡಿವೋರ್ಸ್ ಅನ್ನ ಕೊಟ್ಟು ಮತ್ತೊಮ್ಮೆ ಗುಡ್ ನ್ಯೂಸ್ ಅನ್ನೋದನ್ನ ಅಭಿಮಾನಿಗಳಿಗೆ ತಿಳಿಸಿದ್ದಾರೆ ವೀಕ್ಷಕರ. ಸ್ನೇಹಿತರೆ, ಏನು ಅಂತ ನೋಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರ. ಸದ್ಯ ಇದೀಗ chandan shetty ವಿರುದ್ಧ ಡಿವೋರ್ಸ್ ಕೊಟ್ಟು ಇದೀಗ ಮಾಧ್ಯಮದ ಮುಂದೆ ಯಾವ ಕಾರಣಕ್ಕೆ ಡಿವೋರ್ಸ್ ಕೊಟ್ವಿ ಎಂಬ ಮಾಹಿತಿಯನ್ನ ಕೊಟ್ಟಿದ್ರು. ಸದ್ಯ ಇದೀಗ niveditha Gowda ಅವರು ಇದೀಗ ಮದುವೆ ಸುದ್ದಿಯನ್ನ ಸಿಕ್ಕಾಪಟ್ಟೆ ವೈರಲ್ ಆಗ್ತದೆ. ಸದ್ಯ ಇದೀಗ ಅವರ ಕುಟುಂಬದವರು ಹೇಳುವ ಮಾಹಿತಿ ಪ್ರಕಾರ chandan shetty ಮಧ್ಯೆ ಅವರ ನಡುವೆ ಪ್ರತಿದಿನ ಗಲಾಟೆಗಳು ಆಗ್ತಾ ಇತ್ತು. ಅವರ ಇಬ್ಬರ ನಡುವೆ ಹೊಂದಾಣಿಕೆ ಇರಲಿಲ್ಲ. ಸೊ ಹಾಗಾಗಿ ಇಬ್ಬರು ಒಪ್ಪಿಗೆಯ ಮೇರೆಗೆ ಡಿವೋರ್ಸ್ ಅನ್ನ ಪಡ್ಕೊಂಡಿದ್ದಾರೆ ಎನ್ನುವ ಮಾಹಿತಿಯನ್ನ ಕೊಟ್ಟಿದ್ರು. ಸೊ ಇದೀಗ ಅವರ ಒಂದು ಬಿಸ್ನೆಸ್, ಆ ವೃತ್ತಿ ಜೀವನನೇ ಬೇರೆ, chandan shetty ಅವರ ವೃತ್ತಿ ಜೀವನನೇ ಬೇರೆ. ಸೊ niveditha Gowda ಅವರು ಚಂದನ್ ಬಳಿ ಟೈಮನ್ನ ಸ್ಪೆಂಡ್ ಮಾಡೋಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಸೊ ಆ ಒಂದು ಉದ್ದೇಶಕ್ಕಾಗಿ chandan shetty ಅವರಿಗೆ niveditha Gowda ಅವರು ಡಿವೋರ್ಸ್ ಅನ್ನ ಕೊಟ್ಟಿದ್ರು. ಸೊ ಇದೀಗ ಡಿವೋರ್ಸ್ ಆದ ಬೆನ್ನಲ್ಲೇ ಇದೀಗ chandan shetty shock ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. chandan shettyಗೆ ಶಾಕ್ ಆದ್ರೆ ನೀವು ಅವರ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ವೀಕ್ಷಕರ. ಸದ್ಯ ಇದೀಗ niveditha Gowda ಅವರ ಮದುವೆ ಸುದ್ದಿ ಬರ್ತಾ ಇದೆ. ಸೊ ನಿಜಕ್ಕೂ ಅವರ ಕುಟುಂಬದವರು niveditha Gowda ಅವರಿಗೆ ಮದುವೆ ಮಾಡುವ ಪ್ಲಾನ್ ನಲ್ಲಿ ಇದ್ದಾರೆ ಎನ್ನುವ ಮಾಹಿತಿ ಮೂಲಗಳ ಪ್ರಕಾರ ತಿಳಿದು ಬಂದಿದೆ. ಸೊ ಈ ಒಂದು ಮದುವೆ ವಿಚಾರಕ್ಕೂ ಕೂಡ niveditha Gowda ಅವರು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಸೊ ಸದ್ಯ ಈಗ ಹುಡುಗನನ್ನ ಹುಡುಕುವ ಪ್ರಯತ್ನದಲ್ಲಿ niveditha Gowda ಅವರ ಕುಟುಂಬಸ್ಥರು, ಅವರ ಸಂಬಂಧಿಕರು ಕೂಡ ಇದ್ದಾರೆ ಅಂತಾನೆ ಹೇಳ್ಬೋದು. ಸದ್ಯ ಇದೀಗ niveditha Gowda ಅವರು ಶೂಟಿಂಗ್ ನಲ್ಲಿ ಬ್ಯುಸಿ ಇದ್ದಾರೆ. ಸೊ ಮನೆಯನ್ನ ಖಾಲಿ ಮಾಡಿಕೊಂಡು ಹೋಗಿದ್ದಾರೆ. ಸೊ ಇದೀಗ ಹೈದರಾಬಾದ್ ನಲ್ಲಿ ಇರುವ ಮಾಹಿತಿ ಕೂಡ ಮೂಲಗಳ ಪ್ರಕಾರ ತಿಳಿದು ಬಂದಿದೆ. ಸದ್ಯ ಇದೀಗ niveditha Gowda ಅವರು ಯಾವಾಗ ಮದುವೆ ಆಗ್ತಾರೆ, ಸೊ ಸದ್ಯ ಹುಡುಗ ಯಾರು, ಎಲ್ಲದಕ್ಕೂ ಮಾಹಿತಿಯನ್ನ ಮುಂದಿನ ದಿನಗಳಲ್ಲಿ ತಿಳಿಸಿಕೊಡ್ತೀವಿ ವೀಕ್ಷಕರೇ. ಸದ್ಯ niveditha Gowda ಅವರು ನಿಮಗೂ ಕೂಡ ಇಷ್ಟ ಆಗಿದ್ರೆ, ಸೊ ನಟನೆಯಲ್ಲೂ ಕೂಡ ಎಲ್ಲರಿಗೂ ಫೇಮಸ್ ಅಂತಾನೆ ಹೇಳ್ಬೋದು. ನಟನೆಯಲ್ಲಿ ಎತ್ತಿದ ಕೈ niveditha Gowda. So ಸಿಕ್ಕಾಪಟ್ಟೆ ಆಕ್ಟಿಂಗ್ ಮಾಡ್ತಾರೆ, ಕಾಮಿಡಿ, ಎಲ್ಲರನ್ನೂ ನಗಿಸುವಂತ ಪ್ರಯತ್ನವನ್ನ niveditha Gowda ಅವರು ಮಾತಾಡಿ. ಸೊ ಏನೋ ಒಂದ್ ಕಡೆ ದಿಢೀರೆಂದು chandan shetty niveditha Gowda ಅವರ ಡೈವರ್ಸ್ಗೆ ಅಭಿಮಾನಿಗಳು ಹಾಗೆ ಫ್ಯಾಮಿಲಿಗಳು ಶಾಕ್ ಆಗಿದ್ರು ಅಂತಾನೆ ಹೇಳ್ಬೋದು. ಸೊ ಎಲ್ಲದಕ್ಕೂ ಇದೀಗ ತಕ್ಕ ಉತ್ತರವನ್ನ, ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸೊ ಎಲ್ಲ ಒಂದ್ ಕಡೆ ಇದೀಗ chandan shetty ಆಗಿರ್ಬೋದು, ಅವರ niveditha Gowda ಆಗಿರ್ಬೋದು, ಸೊ ಇಬ್ಬರ ಮನಸ್ಸಿನಲ್ಲಿ ಕೂಡ ಒಂದು ಭಿನ್ನಾಭಿಪ್ರಾಯಗಳು ಉಂಟಾಗಿದೆ. ಸೊ ಅವರಿಗೆ ಕೂಡ ಬೇಜಾರು ಕೂಡ ಆಗಿದೆ. ಸೊ ಇಷ್ಟು ದಿನ ಜೊತೆಲೇ ಇದ್ವಿ, ಈಗ ದೂರ ದೂರ ಆಗಿದೀವಿ ಅನ್ನೋ ಒಂದು ಬೇಜಾರು ಕೂಡ ಇರುತ್ತೆ. ಸೊ ಸದ್ಯ ಇದೀಗ ಕುಟುಂಬಸ್ಥರ ಮಾಹಿತಿಯ ಪ್ರಕಾರ niveditha Gowda ಅವರಿಗೆ ಮದುವೆಯ ಪ್ಲಾನ್ ನಡೀತಾ ಇದೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇರೋ ನಮ್ಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.